ತಾಳ್ಮೆ ಗುಣಗಳು ಯಾವುದರಲ್ಲಿ ನಾವು ನೋಡುವುದು? ತಾಯಿಯಲ್ಲಿ ನಾವು ನೋಡ್ತೀವಿ. ಇದನ್ನು ಯಾರು ಮಾಡಬಾರ್ದು ಅಂತಂದರೆ, ದಿನೇ ದಿನೇ ವೃದ್ಧಿ ಮಾಡುವಂಥ ಕೆಲಸ ಮಾಡುತ್ತೆ ಈ ಮುದ್ರೆ. ಭಯ ಎನ್ನುವಂಥದ್ದನ್ನು ದೂರ ಮಾಡಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಕೆಲಸ ಮಾಡುತ್ತೆ ಇದು. ಏನೋ ಒಂದು ರೀತಿಯಾದ ವಿಶೇಷವಾದ ಗುಣ ನಿಮ್ಮಲ್ಲಿ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಎಂದಿನಂತೆ ಇಂದು ಕೂಡ ಮುಂದುವರೆದ ಮುದ್ರೆಯ ಭಾಗ. ನಮ್ಮಲ್ಲಿ ತಾಳ್ಮೆ ಎನ್ನುವಂಥದ್ದು ಬಹಳ ಕಮ್ಮಿ ಇರುತ್ತೆ. ಆ ತಾಳ್ಮೆ ಇಲ್ಲದೇ ಇದ್ದರೆ ಏನಾಗುತ್ತೆ ಅಂತಂದರೆ, ಯಾವುದೇ ಅದಕ್ಕೆ ಹೇಳ್ತಾರೆ, ಆತ್ರಪಟ್ಟು ಗೋತ್ರ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಎಷ್ಟು ನಿಮ್ಮಲ್ಲಿ ತಾಳ್ಮೆ ಗುಣಗಳು ನಿಮ್ಮಲ್ಲಿ ಇರುತ್ತೆ ಅಷ್ಟು ನೀವು ಶಕ್ತಿವಂತರಾಗ್ತೀರಿ. ಯಾವುದಾದ್ರೂ ಒಂದು ಚೆಂಡನ್ನು ಎಸೆದಾಗ ಹೀಗೆ ಎಸೆದ್ರೆ ಹತ್ತಿರ ಹೋಗುತ್ತೆ, ಅದಕ್ಕೆ ಹಿಂದೆ ಕೈ ಚಾಚಿ ಎಸೆದಾಗ ಎಷ್ಟು ದೂರ ಹೋಗುತ್ತೆ ನೀವೇ ಗೆಸ್ ಮಾಡಿ. ಅದಕ್ಕೆ ತಾಳ್ಮೆ ಎನ್ನುವಂಥದ್ದು ಒಂದು ಸ್ವಲ್ಪ ಹಿಂದೆ ಸರಿದು ಹೋದಾಗ ಅದರದ್ದೇ ಲಾಭನೇ ಬೇರೆ ರೀತಿ ಇರುತ್ತೆ. ಈಗ ಆ ತಾಳ್ಮೆ ಗುಣಗಳನ್ನು ಹೆಚ್ಚಿಸುವಂಥದ್ದು ಮತ್ತು ಹಾಗೆ ನಮ್ಮ ದೇಹವನ್ನು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ, ನಮ್ಮ ಮೂಳೆಗಳನ್ನು ಬಲಿಷ್ಠಪಡಿಸುವಂತಹ ಒಂದು ಮುದ್ರೆ ಹೇಳಿದ್ದೀನಿ. ಅದೇ ರೀತಿ ಈ ಇದಕ್ಕೂ ಕೂಡ ತುಂಬ ಈ ಮುದ್ರೆ ಕೂಡ ಅದಕ್ಕೆ ಸಂಬಂಧಪಟ್ಟಿರುತ್ತೆ. ಒಂದು ಸ್ವಲ್ಪ ದೇಹ ಅಂತಂದ ತಕ್ಷಣ ನಿಮಗೆ ರಕ್ತ, ಮಾಂಸ, ಮೂಳೆ, ನರಗಳು ಏನೆಲ್ಲ ಇದೆ ದೇಹದಲ್ಲಿ ಅವೆಲ್ಲವೂ ಕೂಡ ಬಲಿಷ್ಠ ಮಾಡಿಕೊಡುತ್ತೆ. ದೇಹ ಎನ್ನುವಂಥದ್ದೇ ಈ ಭೂಮಿ ತತ್ವ. ತಾಳ್ಮೆ ಗುಣಗಳನ್ನು ನಾವು ನೋಡುವುದಾದರೆ ತಾಯಿಯಲ್ಲಿ ನೋಡ್ತೀವಿ, ಆನಂತರ ಭೂತಾಯಿಯಲ್ಲಿ ನೋಡ್ತೀವಿ. ಭೂಮಿ ಎಷ್ಟು ತಾಳ್ಮೆ ಇರುತ್ತೆ, ನಾವು ಏನೇ ಮಾಡಿದರೂ ಕೂಡ ಇದು ಆಗೋದಿಲ್ಲ, ಏನೇ ಇದು ಮಾಡಿದ್ರೂ ಕೂಡ ಎಕ್ಸಿಟ್ ಆಗೋದಿಲ್ಲ. ಅದೇ ಕೂಡ ತಾಯಿ ಕೂಡ ಅಷ್ಟೇ ಅಲ್ವೇ, ಭೂತಾಯಿ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವು ಅಷ್ಟು ತಾಳ್ಮೆ ಗುಣಗಳನ್ನು ಬೆಳೆಸಬೇಕಾದ್ರೆ ಇಂದಿನ ಮುದ್ರ ಭೂಮುದ್ರಾ ಅಂತ ಕರೀತಾರೆ.
ಈ ಮುದ್ರೆಯನ್ನು ಎಲ್ಲಿ ಬೇಕಾದರಲ್ಲಿ ಪ್ರಾಕ್ಟೀಸ್ ಮಾಡುವ ಹಾಗಿಲ್ಲ. ಯಾಕೆ ಅಂತೇಳಿ ನಾನು ಹೇಳ್ತೀನಿ ನೆಕ್ಸ್ಟು. ಈ ಮುದ್ರೆಯನ್ನು ಪ್ರಾಣಾಯಾಮ ಮತ್ತು ಧ್ಯಾನದ ಸ್ಥಿತಿಯಲ್ಲಿ ಕುಳಿತಾಗ ಮಾತ್ರ ಮಾಡುವಂಥದ್ದು ಬಹಳ ಮುಖ್ಯ. ಸಹಜವಾಗಿ ಕೂತರೂ ಕೂಡ ನೀವು, ನಾನು ಈಗ ಮುಂದೆ ತೋರಿಸ್ತೀನಿ, ಆ ಪ್ರಕಾರವಾಗಿ ಕುಳಿತಿದ್ರೆ ನೀವು ಆರಾಮ್ಸೆ ಮಾಡಬಹುದು, ತೊಂದರೆ ಇಲ್ಲ. ನಿಮಗೆ ಹೆಚ್ಚು ಲಾಭ ಬೇಕಪ್ಪ ಅಂತಂದರೆ ಧ್ಯಾನ ಸ್ಥಿತಿ ಇಲ್ಲದಿದ್ದರೆ ಪ್ರಾಣಾಯಾಮದ ಸ್ಥಿತಿಯಲ್ಲಿ ನೀವು ಮಾಡಿದರೆ ಉತ್ತಮವಾದ ಲಾಭದಾಯಕ ನಿಮ್ಮದಾಗುತ್ತೆ. ಇದನ್ನು ಮಾಡುವಂಥ ಸಮಯ ಎಷ್ಟಿರಬೇಕು ಅಂತಂದರೆ ಐದರಿಂದ ಹದಿನೈದು ನಿಮಿಷಗಳ ಕಾಲ ನೀವು ಪ್ರಾಕ್ಟೀಸ್ ಮಾಡಬಹುದು ಈ ಭೂ ಮುದ್ರೆಯನ್ನು. ಇದನ್ನು ಯಾರು ಮಾಡಬಾರ್ದು ಅಂತಂದರೆ ಕೆಲವರಿಗೆ ಈ ರಿಸ್ಟ್ ಪ್ರಾಬ್ಲಮ್ಸ್ ಇರುತ್ತೆ, ಅಂಥವರು ಈ ಮುದ್ರೆಯನ್ನು ಮಾಡಲು ಅರ್ಹರು ಆಗೋದಿಲ್ಲ. ವಿಶೇಷವಾಗಿ ಈ ಮುದ್ರೆ ಯಾಕೆ ಅಂತಂದರೆ ಈ ಮುದ್ರೆ ಈ ರೀತಿ ನೆಲಕ್ಕೆ ಟಚ್ ಆಗಿರುತ್ತೆ. ಈ ಥರ ಮಾಡಿದಾಗ ಏನಾಗುತ್ತೆ, ಅವರಿಗೆ ಸ್ವಲ್ಪ ಈ ರೀತಿ ಪ್ರಾಬ್ಲಮ್ ಆಗಬಹುದು ಈ ಜಾಗದಲ್ಲಿ. ಅದರಿಂದ ಅಂಥವರು ಬಿಟ್ಟು ಮಿಕ್ಕಿದ ಎಲ್ಲರೂ ಕೂಡ ಈ ಮುದ್ರೆಯನ್ನು ಮಾಡಬಹುದು.
ಎಲ್ಲ ಆತ್ಮೀಯರಿಗೆ ಶರಣು ಶರಣು. ಈ hamsa yoga foundation ವತಿಯಿಂದ ಐದು ದಿನಗಳ ಧ್ಯಾನ ಕಾರ್ಯಾಗಾರ ಹಮ್ಮಿಕೊಂಡಿದ್ರು. ನಾವು ಮೊದಲು ಸ್ವಲ್ಪ ಆನಾಪಾನಸತಿ ಧ್ಯಾನದಲ್ಲಿ ತೊಡಗಿಸ್ಕೊಂಡಿದ್ವಿ. ಒಂದು ಐದು ದಿನ ಕಾರ್ಯಾಗಾರದಲ್ಲಿ ಈ ಚಕ್ರಗಳ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಇರಲಿಲ್ಲ. ಅದರಲ್ಲಿ ನಮ್ಮ ಗುರುಗಳು ಸತ್ಯನಾರಾಯಣ ಅವರು ತುಂಬ ಚೆನ್ನಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಕುಂಡಲಿನಿ ಜಾಗೃತಿ ಬಗ್ಗೆ ಒಂದು ಅವೇರ್ನೆಸ್ ಕೊಟ್ಟಿದ್ದಾರೆ. ಈ ಥರ ಒಂದು ಶಾಸ್ತ್ರಾಭ್ಯಾಸ ಮಾಡ್ಕೊಂಡು ಹೋಗಪ್ಪ ಅಂತ. ಈ ಧ್ಯಾನದಿಂದ ಪ್ರತಿಯೊಬ್ಬರಿಗೂ ಸಂಪೂರ್ಣವಾಗಿ ಆರೋಗ್ಯ, ಆನಂದ, ಐಶ್ವರ್ಯ ಪ್ರತಿಯೊಂದು ಸಿಗುತ್ತೆ. ಮತ್ತು hamsa yoga foundation ವತಿಯಿಂದ ಇದರಲ್ಲಿ ವಿಶೇಷ ಏನಪ್ಪ ಅಂದರೆ ಮುದ್ರಾ ಧ್ಯಾನ ಅಂತ ಹೇಳ್ಬಿಟ್ಟು, ಈ ಮುದ್ರೆಗಳಿಂದನೂ ಸಹ ಪ್ರತಿಯೊಂದು ನಮ್ಮ ಕಾಯಿಲೆಗಳಿಗೆ ಮತ್ತು ನಮ್ಮ ಒಂದು ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಗೋಸ್ಕರನೂ ಈ ಮುದ್ರೆ ನಮಗೆ ತುಂಬ ಅನುಕೂಲ ಆಗ್ತತೆ. ಇದರಿಂದ ನಮ್ಮ ಗುರುಗಳು ತುಂಬ ಚೆನ್ನಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ. ಈ ಮುದ್ರೆಯಿಂದನೂ ಸಹ ಧ್ಯಾನ ಅನ್ನೋದು ಇನ್ನೂ ಪಕ್ವ ಆಗ್ತದೆ ನಮಗೆ. ಹೋಗ್ತಾ ಹೋಗ್ತಾ ಮೈಂಡು ಆದಷ್ಟು ಬೇಗ ಶಾಂತ ಸ್ಥಿತಿಗೆ ಬರ್ತತೆ. ಧ್ಯಾನ ಅನ್ನೋದೇ ಶಾಂತ ಸ್ಥಿತಿ. ಅದರಲ್ಲೂ ಮುದ್ರಾ ಯೋಗ ಅನ್ನತಕ್ಕಂಥದ್ದನ್ನು ನಮಗೆ ಅತಿ ಬೇಗ ಒಂದು ಮನಸ್ಸು ಕಾನ್ಸಂಟ್ರೇಷನ್ ಝೀರೋ ಶೂನ್ಯ ಸ್ಥಿತಿಗೆ ತಲುಪೋದಕ್ಕೆ ಈ ಮುದ್ರಾ ಯೋಗ ಅನ್ನೋದು ನಮಗೆ ತುಂಬ ಸಹಕಾರ ಆಗ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಸ್ವಲ್ಪ ಭಾಗವಹಿಸಿ ಎಲ್ಲರೂ ಇದನ್ನು ಆಚರಣೆ ತಗೊಬರೋಣ. ಮತ್ತು ಒಂದು ಹತ್ತು ಜನಕ್ಕೆ ನಾವು ಇದನ್ನು ಎಕ್ಸ್ಪಾಂಡ್ ಮಾಡೋಣ, ಒಂದು ಡಿಸ್ಪ್ಲೇ ತೋರಿಸ್ತಾ ಇರೋಣ. ಇದನ್ನು ಕೊಟ್ಟಿದ್ದಾರೆ ಸಾರು, ನಾವು ಏನು ಸಾಧನೆ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಇರಲಿ, ಆಯಿತು, ಸಂತೋಷ. ಒಂದು ಐದು ದಿನ ಎಲ್ಲರೂ ಪ್ರತಿಯೊಬ್ಬರು ಕಾರ್ಯಾಗಾರಕ್ಕೆ ಬಂದು ನೀವು ಈ ಒಂದು ಸದುಪಯೋಗನ ಪಡ್ಕೊಳ್ರಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಈಗ ಆ ಮುದ್ರೆಯನ್ನು ಮಾಡುವಂಥ ವಿಧಾನವನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇದರ ಲಾಭಗಳನ್ನು ಕೂಡ ನಾನು ಹೇಳ್ತೀನಿ. ಮೊದಲಿಗೆ ಮೊದಲನೆಯದಾಗಿ ನಿಮ್ಮಲ್ಲಿ ತಾಳ್ಮೆ ಹೆಚ್ಚಾಗುತ್ತೆ, ಅರ್ಥ ಆಯ್ತಲ್ವೇ? ಎರಡನೆಯದು, ನಿಮ್ಮ ದೇಹದಲ್ಲಿ ವಾಯುತತ್ವ ಅಂದರೆ ಆ್ಯಸಿಡಿಟಿ ಅಂತ ಜಾಸ್ತಿ ಏನಾದರೂ ಇದ್ದರೆ ಅದನ್ನು ನಿರ್ಮೂಲನೆ ಮಾಡಿ ನಿಮ್ಮ ದೇಹದಲ್ಲಿ ಜೀರ್ಣ ಪ್ರಕ್ರಿಯೆಯನ್ನು ದಿನೇ ದಿನೇ ವೃದ್ಧಿ ಮಾಡುವಂಥ ಕೆಲಸ ಮಾಡುತ್ತೆ ಈ ಮುದ್ರೆ. ಮತ್ತು ಮೂರನೆಯದಾಗಿ ನಿಮ್ಮಲ್ಲಿ ಭಯ ಎನ್ನುವಂಥದ್ದನ್ನು ದೂರ ಮಾಡಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಕೆಲಸ ಮಾಡುತ್ತೆ ಇದು. ನಾಲ್ಕನೆಯದಾಗಿ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾದಾಗ ನೀವು ಮಾಡುವಂಥ ಕೆಲಸದಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ತೀರಿ. ಐದನೆಯದಾಗಿ, ನಿಮ್ಮಲ್ಲಿ ಏನೋ ಒಂದು ರೀತಿಯಾದ ವಿಶೇಷವಾದ ಗುಣ ನಿಮ್ಮಲ್ಲಿ ದಿನೇ ದಿನೇ ಬದಲಾವಣೆಯನ್ನು ಕಾಣುತ್ತೆ ಈ ಮುದ್ರೆಯ ಸತತ ಅಭ್ಯಾಸದಿಂದ. ಈ ಮುದ್ರೆಯನ್ನು ಸತತ ಅಭ್ಯಾಸ ಮಾಡುವುದರಿಂದ ದೇಹದ ಮನಸ್ಥಿತಿ ಮತ್ತು ಆಗು ಹೋಗುಗಳನ್ನು ಸಮನಾಗಿ ಬ್ಯಾಲೆನ್ಸ್ ಮಾಡುವುದಕ್ಕೆ ನಿಮಗೆ ಉತ್ತಮವಾದ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡುವುದಕ್ಕೆ ಸಹಾಯ ಮಾಡುತ್ತೆ ಈ ಮುದ್ರೆ. ಈ ಬೆರಳುಗಳು ನಿಮಗೆ ಭೂಮಿಗೆ ತಾಕುವುದರಿಂದ ಭೂಮಿಯಲ್ಲಿ ಇರುವಂಥ ಶಕ್ತಿ ನಿಮ್ಮ ದೇಹಕ್ಕೆ ಪ್ರವೇಶ ಮಾಡಿ ನಿಮ್ಮನ್ನು ಅಷ್ಟೊಂದು ಶಕ್ತಿವಂತನನ್ನಾಗಿ ಮಾಡುತ್ತೆ ಈ ಮುದ್ರೆ. ನಿಮ್ಮ ದೇಹದಲ್ಲಿ ಒತ್ತಡ, ಚಡಪಡಿಕೆ, ಆತಂಕ, ಅವಸರ ಎಲ್ಲವನ್ನು ಕೂಡ ನಿರ್ಮೂಲನೆ ಮಾಡಿ ನಿಮಗೇನು ಬೇಕು ಅದು ಮಾತ್ರ ಕೊಡ್ತಾ ಬರುತ್ತೆ ಇದು. ಈ ಮುದ್ರೆಯನ್ನು ಅಭ್ಯಾಸ ಮಾಡುವಂಥ ಸೂಕ್ತ ಸಮಯ ಅಂತಂದರೆ ಬೆಳಗಿನ ಜಾವ, ಇಲ್ಲದೇ ಇದ್ದರೆ ಸಂಜೆಯ ಹೊತ್ತು. ಒಟ್ಟಿನಲ್ಲಿ ನಾನು ಹೇಳಿದ ಹಾಗೆ ಧ್ಯಾನದ ಸ್ಥಿತಿಯಲ್ಲಿ ಕೂತ್ಕೋಬೇಕು, ಇಲ್ಲದೇ ಇದ್ದರೆ ಸರಳ ಸ್ಥಿತಿಯಲ್ಲಿ ನೀವು ಈ ಥರ ಕೂತ್ಕೊಳ್ತೀವಿ ಅಂತಂದರೆ ಕೂತ್ಕೋಬೋದು, ತೊಂದರೆ ಏನೂ ಇಲ್ಲ. ಪ್ರಾಣಾಯಾಮ ಮಾಡಿದ್ರೆ ಮತ್ತಷ್ಟು ಲಾಭದಾಯಕ ನಿಮಗೆ ಜಾಸ್ತಿ ಆಗುತ್ತೆ, ಆಗಲೇ ಹೇಳಿದ್ದೀನಿ. ಈಗ ಈ ಮುದ್ರೆಯನ್ನು ಮಾಡುವಂಥದ್ದು ಹೇಗೆ ಅನ್ನುವಂಥದ್ದನ್ನು ನೋಡೋಣ ಬನ್ನಿ. ಈಗ ಮೊದಲಿಗೆ ಈ ಕೈಯನ್ನು ಈ ರೀತಿ ತರುವಂಥದ್ದು. ಈಗಾಗಲೇ ಪ್ರಾಣ ಮುದ್ರೆಯನ್ನು ನೀವು ಮಾಡಿದ್ದೀರಿ. ಈ ಉಂಗುರ ಬೆರಳು ಮತ್ತು ಕಿರಿ ಬೆರಳನ್ನು ಈ ರೀತಿ ಒಂದಕ್ಕೊಂದು ಟಚ್ ಮಾಡಬೇಕು. ಈ ಬೆರಳು ಈ ಥರ ನೇರ ಇರಬೇಕು. ಇದು ಪ್ರಾಣ ಮುದ್ರೆ.
ಅದೇ ಮುದ್ರೆಯನ್ನು ನಾವು ರಿವರ್ಸ್ ಮಾಡಿದಾಗ ಈ ಒಂದು ಕೈಯಲ್ಲಿ ಮಾಡುವ ಹಾಗಿಲ್ಲ, ಈ ಮುದ್ರೆಯನ್ನು ಎರಡೂ ಕೈಯಿಂದ ಮಾಡಬೇಕಾಗತ್ತೆ. ಸ್ವಲ್ಪ ಮೊದಲು ಮೊದಲು ಒಂದು ಸ್ವಲ್ಪ ಕಷ್ಟಕರ ಅನಿಸುತ್ತೆ. ಈ ರೀತಿಯೆಲ್ಲ ಹಿಡಿಬಾರ್ದು, ಈ ಕೆಳಮುಖವಾಗಿ ಇರಬೇಕು. ಆಗ ನಿಮಗೆ ಲಾಭದಾಯಕ ಜಾಸ್ತಿ ಆಗುತ್ತೆ. ಈ ರೀತಿ ಸ್ವಲ್ಪ ಮಟ್ಟಿಗೆ ಭೂಮಿಗೆ ಸ್ವಲ್ಪ ಪ್ರೆಸ್ ಮಾಡಿರಬೇಕು. ಮತ್ತು ಹಾಗೆ ಈ ಮ್ಯಾಟ್ ಇರುತ್ತೆ, ಮ್ಯಾಟಿಗೆ ಟಚ್ ಆಗಬಾರ್ದು, ಎಚ್ಚರಿಕೆ. ಈ ಕೆಳಭಾಗದಲ್ಲಿ ನೀವು ಕೂತಂಥ ಜಾಗ ಭೂಮಿ ಇರ್ಬೋದು, ಯಾವ first floor, second floor, third floor ಎಲ್ಲೇ ಇರಲಿ ತೊಂದರೆ ಇಲ್ಲ. ನೀವು ಕೆಳಗಡೆ ಭೂಮಿ ಮೇಲೆ ಬರಬೇಕು ಅಂತ ಏನೂ ಇಲ್ಲ. ಇದೇ ಪುರುಷ ಒಟ್ಟಿನಲ್ಲಿ ನೆಲಕ್ಕೆ ತಾಕಿರಬೇಕು ನಿಮ್ಮ ಈ ಎರಡು ಬೆರಳುಗಳು ಮತ್ತು ವಾಯು ಮತ್ತು ಆಕಾಶದ ಬೆರಳು. ಇಷ್ಟು ಮಾಡುವುದರಿಂದ ಈ bhu mudra ಆಗುತ್ತೆ. ಇದು ಸತತವಾದ ಅಭ್ಯಾಸ ಇರಬೇಕು. ದಿನದಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಯಾಕೆ ಈ ಥರ ಮಾಡಬೇಕಂತ ಕೂಡ ಹೇಳಿದ್ದೀನಿ. ನೆಲಕ್ಕೆ ಟಚ್ ಆಗುವುದರಿಂದ ನಿಮಗೆ ಅದರ ಲಾಭಗಳೇ ಅಪಾರವಾದಂಥ ಲಾಭಗಳು ನಿಮಗೆ ಸಿಗ್ತಾ ಬರುತ್ತೆ. ನಾನು ಇಷ್ಟೆಲ್ಲ ಹೇಳಿದ್ದೀನಿ ನೋಡಿ, ಅಷ್ಟೆಲ್ಲ ಲಾಭಗಳು ನಿಮಗೆ ದಿನೇ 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 ನಿಮ್ಮ ದೇಹದಲ್ಲಿ ಬದಲಾವಣೆಗಳನ್ನು ಕಾಣ್ತಾ ಬರುತ್ತೆ. ಆದರೆ ಕ್ರಮವಾದ ರೀತಿಯಲ್ಲಿರಬೇಕು. ನಾನು ಹೇಳಿದ್ದೀನಲ್ಲ, ಅದೇ ರೀತಿಯಲ್ಲಿ ನೀವು ಅಭ್ಯಾಸ ಮಾಡಿದ್ರೆ ನಿಮಗೆ ಮತ್ತಷ್ಟು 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 ಲಾಭವೇ ಲಾಭ. ಪ್ರತಿಯೊಂದು ಬಾರಿ ನಾನು ಹೇಳ್ತೀನಿ, mudra ನಿಮ್ಮ ದೇಹ ಭದ್ರ. ಎಷ್ಟು ಅದ್ಭುತವಾಗಿದೆ ಅಂತಂದರೆ ಈ ನಾಡುನುಡಿ ಕೇಳಿದರೆ ಸಾಕು, ಮೈಯೆಲ್ಲ ರೋಮಾಂಚನಾಗಿ ಅಷ್ಟೊಂದು ಖುಷಿ ಕೊಡುತ್ತೆ. ದೇಹ ಭದ್ರವಾಗಿರಬೇಕು ಅಂದರೆ ನಾವು ಏನಾದರೂ ಮಾಡಿದ್ದು ನಾವು ಊಟ ಮಾಡೋದಕ್ಕೆ ಸಾಧ್ಯ, ಏನಾದರೂ ಮಾಡಬೇಕಂದ್ರೂ ಕೂಡ ದೇಹ ಗಟ್ಟಿ ಇರಬೇಕು, ದೇಹ ಗಟ್ಟಿಮುಟ್ಟಾಗಿರಬೇಕು. ಅದಕ್ಕೆ ಈ ಭೂಮುದ್ರೆಯನ್ನು ಸತತವಾಗಿ ಅಭ್ಯಾಸ ಮಾಡಿ ಭೂಮಿಯಷ್ಟು ಶಕ್ತಿವಂತರಾಗಿ ಭೂಮಿಯಲ್ಲಿ ಇರುವಂಥ ತಾಳ್ಮೆ ನಿಮ್ಮ ದೇಹಕ್ಕೂ ಕೂಡ ವರ್ಗಾವಣೆ ಆಗಲಿ, ನಿಮ್ಮ ಆರೋಗ್ಯ ಸುಧಾರಿಸಲಿ, ಮತ್ತಷ್ಟು ಮಗದಷ್ಟು ಲಾಭವೇ ನಿಮ್ಮದಾಗಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಕುರಿತು ಚರ್ಚೆ ಮಾಡಲು ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಆದರೆ ಬೇಗ ಮಲಗಿ, ಬೇಗ ಹೇಳಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.